ಕೈವಾರದಲ್ಲಿ ಬೆಂಗಳೂರು ಸಿಟಿ ಕಾಲೇಜಿನ ಉಪ ಆಡಳಿತ ಕಚೇರಿ ಉದ್ಘಾಟನೆ. ಚಿಂತಾಮಣಿ ಬೆಂಗಳೂರು ಸಿಟಿ ಕಾಲೇಜ್ ಮತ್ತು ಮಾನ್ಯತಾ ಪಿಯು ಕಾಲೇಜಿನ ಉಪ ಆಡಳಿತ ಕಚೇರಿಯನ್ನು ಕೈವಾರದಲ್ಲಿ ಶುಕ್ರವಾರ ಉದ್ಘಾಟಿಸಲಾಯಿತು. ನೂತನ ಕಚೇರಿಯನ್ನು ಬೆಂಗಳೂರು ಸಿಟಿ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಸಾದ್ ರಾವ್ ಅವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಪ್ರಸಾದ್ ರಾವ್ ಅವರು, ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಹಾಗೂ ಬೆಂಗಳೂರು ಸಿಟಿ ಕಾಲೇಜ್ ಮತ್ತು ಮಾನ್ಯತಾ ಪಿಯು ಕಾಲೇಜಿನ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲು ಹಾಗೂ ಸೇರ್ಪಡೆಯಾಗಲು ಅನುಕೂಲವಾಗಲೆಂದು ಕೈವಾರದಲ್ಲಿ ಉಪ ಕಚೇರಿಯನ್ನು ತೆರೆದಿದ್ದು, ಸ್ಥಳೀಯ ಎಲ್ಲ ವಿದ್ಯಾರ್ಥಿಗಳು ಕೈವಾರ ಕಚೇರಿಯಲ್ಲಿ ಮಾಹಿತಿ ಪಡೆದು ಕಾಲೇಜಿಗೆ ಸೇರಬೇಕೆಂದು ಕೋರಿದರು. ಇನ್ನು ಬೆಂಗಳೂರಿನ ಸಿಟಿ ಕಾಲೇಜಿನಲ್ಲಿ B B A, B Com, B C A, J N M, D Pharm, M S C biotechnology, microbiology ಸೇರಿದಂತೆ ಹಲವು ಕೋರ್ಸ್ಗಳಿದ್ದು ಹಾಗೂ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯಗಳಿದ್ದು ಕಾಲೇಜಿಗೆ ದಾಖಲಾಗಬೇಕೆಂದು ಕೋರಿದರು. ಈ ವೇಳೆ ಕೈವಾರ ನೂತನ ಕಚೇರಿಯ ಉಸ್ತುವಾರಿ ಪ್ರಮೋದ್ ಕುಮಾರ್, ಜಂಗಮಶೀಗೆಹಳ್ಳಿ ದೇವರಾಜ್, ಮಸ್ತೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೋಸಾ, ಗ್ರಾಮ ಪಂಚಾಯತ್ ಸದಸ್ಯರಾದ ಮುನಿನಾರಾಯಣಪ್ಪ, ವೆಂಕಟೇಶ್, ಕೈವಾರ ಶಾಮರಾಜ್, ಎಸ್ಟಿಡಿ ಮಂಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಪ್ರಸಾದ್ ರಾವ್, ಬೆಂಗಳೂರು ಸಿಟಿ ಕಾಲೇಜ್ ಮತ್ತು ಮಾನ್ಯತಾ International School and P U College director and chairman. ನಾವು ಈ ಕೈವಾರ ಕ್ಷೇತ್ರದಲ್ಲಿ ನಾವು ಬಂದಿಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸು ಓಪನ್ ಮಾಡ್ತಾ ಇದ್ವಿ. ಅದಕ್ಕೆ ಕಾರಣ ಏನಂದರೆ, ರೂರಲ್ ಏರಿಯಾದಲ್ಲಿರೋ ಮಕ್ಕಳಿಗೆ ಎಜುಕೇಷನ್, ಹೈಯರ್ ಎಜುಕೇಷನ್ ಮತ್ತು ಪ್ರೈಮರಿ ಎಜುಕೇಷನ್ ಬಗ್ಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನಮ್ಮ ಸ್ಟೂಡೆಂಟ್ ಆದ ಪ್ರಮೋದ್ ಇದ್ದಾರೆ. ನಮ್ಮ ನಮ್ಮ ಕಾಲೇಜಲ್ಲೇ ಎಮ್ ಎಸ್ ಸಿ ಬಯೋಟೆಕ್ನಾಲಜಿ ಮಾಡಿ ಒಂದು ಎರಡು ಮೂರು ವರ್ಷದಿಂದ ನಮ್ಮನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿರೋ ಸ್ಟೂಡೆಂಟ್ಸ್ಗೆಲ್ಲ ಬಂದು ಇನ್ಫಾರ್ಮೇಷನ್ ಕೊಡಬೇಕು. ರೂರಲ್ ಏರಿಯಾದಲ್ಲಿ ಇಲ್ಲಿ ಜನಗಳಿಗೆಲ್ಲ ಈ ಕಾಲೇಜ್ ಬಗ್ಗೆ ಮತ್ತು ಹೈಯರ್ ಎಜುಕೇಷನ್ ಬಗ್ಗೆ ಐಡಿಯಾ ಇರೋದಿಲ್ಲ. ಅದರಿಂದ ಒಂದು ಇನ್ಫಾರ್ಮೇಷನ್ ಸೆಂಟರ್ ನಮ್ಮ ಈ ಕೈವಾರ ಈ ಟೌನಲ್ಲಿ ಒಂದು ಇನ್ಫಾರ್ಮೇಷನ್ ಸೆಂಟರ್ ಓಪನ್ ಮಾಡಿದರೆ ಈ ಸ್ಟೂಡೆಂಟ್ಗಳಿಗೆಲ್ಲ ಒಂದು ಇನ್ಫಾರ್ಮೇಷನ್ ಸೆಂಟರ್ನ ಓಪನ್ ಮಾಡ್ತೀವಿ.
ಕೈವಾರಲ್ಲಿ ಸಿಟಿ ಕಾಲೇಜಿಂದ ಇಲ್ಲೊಂದು ಆಫೀಸ್ ತೆರೆದಿದ್ದಾರೆ. ಇದರ ಉದ್ದೇಶ ಏನು ಅಂದರೆ, ಈ ಕಡೆ ಯಾರು ವಿದ್ಯಾವಂತರಿದ್ದಾರೆ, ಡಿಗ್ರಿ ಮಾಡ್ಕೊಂಡಿದ್ದಾರೆ, ಇಲ್ಲ ಡಿಗ್ರಿ ಮಾಡಬೇಕು, ಇಲ್ಲ ಇನ್ನೂ ನಾವು ಮುಂದಿನ ಉನ್ನತ ಶಿಕ್ಷಣಕ್ಕೆ ಹೋಗಬೇಕು ಅನ್ನೋರು ಇಲ್ಲಿ ಬಂದು ಇವ್ರ ಹತ್ರ ಎಲ್ಲ ವಿಷಯಗಳು ತಿಳ್ಕೊಂಡು ಯಾವ ಕಾಲೇಜು ಯಾವುದು ಚೆನ್ನಾಗಿ ನಮ್ಗೆ ವಿದ್ಯಾಭ್ಯಾಸ ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲೊಂದು ಕಚೇರಿಯನ್ನು ಇವರು ತೆರೆದು ಇಲ್ಲಿನ ಒಂದು ನಮ್ಮ ಇಲ್ಲಿನ ವಿದ್ಯಾರ್ಥಿಗಳಿಗೆ ಇಲ್ಲಿ ಏನು, ಎಲ್ಲಿ ನಮ್ಮ ಗೈಡೆನ್ಸ್ ಇದೆ, ಎಲ್ಲಿ ನಮಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾರೆ ಅನ್ನೋ ಒಂದು ತಿಳುವಳಿಕೆಯನ್ನು ಕೊಟ್ಟು ಇಲ್ಲಿಂದ ಅಲ್ಲಿಗೆ ಅವರ ಕಾಲೇಜುಗಳಿಗೆ ಸೇರ್ಪಡೆ ಮಾಡುವಂಥ ಒಂದು ಕಚೇರಿಯನ್ನು ಇಲ್ಲಿ ಇವತ್ತು ಇಲ್ಲಿ ಓಪನ್ ಆಗಿದೆ. ಇವರು ಇಲ್ಲಿನ ಒಂದು ವಿದ್ಯಾಭ್ಯಾಸನ ಇನ್ನೂ ಚೆನ್ನಾಗಿ ಮುಂದುವರಿಸ್ಕೊಂಡು ಇಲ್ಲಿನ ಒಂದು ಸ್ಥಳೀಯವಾಗಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸನ ಕೊಡಲಿ ಅಂತ ನಾನು ಆಶಿಸ್ತಾ.
ನಾನು ಅಂಬೇಡ್ಕರ್ ಸ್ಕೂಲು ಸಂಸ್ಥಾಪಕರು. ನಾನು ಹೇಳೋದೇನಂತಂದರೆ, ಈಗ ವಿದ್ಯಾ ಈ ಹಳ್ಳಿಗಳಲ್ಲಿ ನಿಜವಾಗ್ಲೂ ಹೇಳ್ಬೇಕಂತಂದರೆ ರೂರಲ್ ಏರಿಯಾನಲ್ಲಿ ಮಕ್ಕಳು ಓದಬೇಕಂತೇಳಿ ತುಂಬ ಆಸೆ. ಯಾಕಂದರೆ ಈಗ ಯಾವ ಕಾಲೇಜಿಗೆ ಸೇರ್ಬೇಕನ್ನೋದು ಮಕ್ಕಳಿಗೆ ಒಂದು ಆತಂಕ. ಸೊ ಹಾಗಾಗಿ ಇವತ್ತಿಲ್ಲಿ ಆಫೀಸ್ ಓಪನ್ ಮಾಡಿದ್ದಾರೆ ಬೆಂಗಳೂರು ಕಾಲೇಜಲ್ಲಿ, ಬೆಂಗಳೂರು ಸಿಟಿ ಕಾಲೇಜು. ಸೊ ಈಗ ನಾವು ಮಕ್ಕಳಿಗೆ ಏನಂತಂದರೆ ತುಂಬ ದುಡ್ಡು ಖರ್ಚು ಮಾಡಿ ಓದಬೇಕನ್ನೋದು ಇರಲ್ಲ. ಬಟ್ ರೂರಲ್ ಏರಿಯಾ ಅದ್ರ ಏನಂದರೆ ಅದ್ರ ಒಂದು ಇದಕ್ಕಾಗಿ ಅಂದರೆ ಅದು ಕಡಿಮೆ ಆಗಿರ್ಬೋದು. ಬಟ್ ಇಲ್ಲಿ ಬಂದು ಆಫೀಸಲ್ಲಿ ವಿಚಾರಿಸಿದಾಗ ಅವ್ರು ಇಂಥ ಕಡೆ ಓದಿ ಸೈನ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಯಾವುದೇ ಆಗಿರಲಿ, ಬಟ್ ಇಲ್ಲಿ ಬಂದು ಕೇಳಿದಾಗ ಇಲ್ಲಿ ಆಫೀಸ್ ಮಾಡಿರೋ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ಯಾವ ಕಾಲೇಜ್ಗೆ ಹೋಗ್ಬೇಕನ್ನೋದು ನಿಮ್ಗಳಿಗೆ ಗೊತ್ತಿರ್ಬೋದು. ಯಾಕಂತಂದರೆ ಇವತ್ತು ಆ ಕಾಲೇಜ್ಗೆ ಹೋದರೆ ಇವಾಗ ದುಡ್ಡು ಎಲ್ಲಿ ಜಾಸ್ತಿನೋ, ಬಿಲ್ಡಿಂಗ್ ಎಲ್ಲಿ ಚೆನ್ನಾಗಿದೆಯೋ ಅಲ್ಲಿಗೆ ಹೋಗಿ ಬೀಳ್ತಾರೆ. ಅದಲ್ಲ, ಮೊದಲು ಮಕ್ಕಳಿಗೆ ಬೇಸ್ ಬೀಳ್ಬೇಕಂದ್ರೆ ಈಗ ಈ ಕಾಲೇಜಿಗೆ ಸೇರಿದ್ದಾರೆ ಅಂದರೆ ಮಕ್ಕಳು ಒಂದು ಏನಂದ್ರೆ ಇವಾಗ ನಾವು ಎಸ್ ಎಲ್ ಸಿ ತನಕ ಮಕ್ಕಳನ್ನ ತುಂಬ ಕಷ್ಟಪಟ್ಟು ಆ ಮಕ್ಕಳನ್ನ ಮೇಲೆ ತರ್ಬೇಕು. ಕಾಲೇಜ್ಗೆ ಹೋಗಿದ ತಕ್ಷಣ ಮಕ್ಕಳು ಅವರು ಚೇಂಜ್ ಆಗಿಬಿಡ್ತಾರೆ. ಬಟ್ ಏನಂದ್ರೆ ಸೆಕೆಂಡ್ ಪಿ ಯು ಸಿ ತನಕ ಯಾವ ಕಾಲೇಜಲ್ಲಿ ಮಕ್ಕಳು ಸೇರಿಸ್ ಸೇರ್ತಾರೋ ಆ ಮಕ್ಕಳಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ಅಲ್ಲಿರೋಂಥ ಟೀಚರ್ಸ್ ಆಗಿರ್ಬೋದು, ಆ ಸ್ಕೂಲ್ ನಡೆಸ್ತಕ್ಕಂಥ ಸಂಸ್ಥಾಪಕರಾಗಿರ್ಬೋದು, ಸ್ವಲ್ಪ ಅದನ್ನು ಗಮನಿಸ್ಕೊಂಡು ಆ ಮಕ್ಕಳ ಕಡೆ ಸ್ವಲ್ಪ ಕೇರ್ ತಗೊಂಡು ಅವ್ರ ಭವಿಷ್ಯನ ಇನ್ನೂ ಒಂದು ಮೇಲಿನ ಮಟ್ಟಕ್ಕೆ ಹೋಗ್ಲಿ. ಇವಾಗ ಯಾಕಂದರೆ ಎಲ್ಲ ಮಕ್ಕಳು ಏನಂತಂದರೆ ನಾನು ಸಮಾಜದಾಗ ಏನೋ ಒಂದು ಗುರುತಿಸ್ಬೇಕು ಅನ್ನೋದಿರ್ತಾರೆ. ಸೊ ಹಾಗಾಗಿ ಇವತ್ತು ಆಫೀಸ್ ಮಾಡಿದ್ರಿಂದ ತುಂಬಾ ಅನುಕೂಲ ಆಗಿದೆ. ದೇವ್ರು ಒಳ್ಳೇದಾಗಲಿ ಅಂತ ಹೇಳಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.